ನಾನು ಒಬ್ಬ ಭೌತಶಾಸ್ತ್ರದ ಅಧ್ಯಾಪಕ. ಸುಮಾರು ಐವತ್ತೆಂಟು ವರ್ಷದಿಂದ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಆದರೆ ವಿಜ್ಞಾನವನ್ನು ಹಿಂದೆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಹಿಸ್ಟ್ರಿ ಅಥವಾ ಸೋಷಿಯಾಲಜಿ ಅಥವಾ ಜಿಯೋಗ್ರಫಿ ಥರ ಹೇಳ್ತಾ ಇದ್ರು. ಅಂದರೆ ನ್ಯೂಟನ್ ಇದನ್ನು ಕಂಡುಹಿಡ್ದ, ಬಾಯ್ಲ್ ಇದು ಕಂಡುಹಿಡ್ದ, ಚಾರ್ಲ್ಸ್ ಇದು ಕಂಡುಹಿಡ್ದ. ಅಂದರೆ ಯಾರೋ ಹಿಂದೆ ಒಂದು ಸಂಶೋಧನೆ ಮಾಡಿದರೆ ಅದರ ಸಂಶೋಧನೆಯ ಬಗ್ಗೆ ತಿಳಿಸ್ತಾ ಇದ್ರು. ಆ ಸಂಶೋಧಕರು ಅದನ್ನು ಹೇಗೆ ಕಂಡುಹಿಡಿದ್ರು, ಅದು ಹಿಂದಿನ ಯೋಚನಾ ಯೋಚನೆಗಳೇನಿತ್ತು, ಅವರ ಥಿಂಕಿಂಗ್ ಪ್ರಾಸೆಸ್ ಏನಿತ್ತು ಅಂತ ಹೇಳ್ಕೊಡ್ತಿರ್ಲಿಲ್ಲ. ಹಾಗಾಗಿ ನಾವು ಪರೀಕ್ಷೆಗೆ ಅದನ್ನ ಜ್ಞಾಪಕ ಇಟ್ಕೊಂಡು ಬರೀತಿದ್ವು. ಆದರೆ ಇವತ್ತಿನ ಸಮಾಜದಲ್ಲಿ ಏನಾಗಿದೆ, ಮೂಲಭೂತವಾಗಿ ಅವರು ಹೇಗೆ ಯೋಚನೆ ಮಾಡಿದ್ರೋ ಅದೇ ಥರ ವೈಜ್ಞಾನಿಕವಾಗಿ ಪ್ರತಿ ಮಗು ಯೋಚನೆ ಮಾಡಿ ತಾವು ಮುಂದೆ ನಿತ್ಯ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಪರಿಹಾರ ಕಂಡುಹಿಡ್ಕೊಂಡು ಮುಂದಿನ ಜೀವನ ಸುಗಮವಾಗಿರ್ಬೇಕಾದ್ರೆ ಏನ್ ಬೇಕೋ ಅಂಥ ಸಾಮರ್ಥ್ಯನ ಗಳಿಸ್ಬೇಕಾದ್ರೆ ವಿಜ್ಞಾನವನ್ನ ಪೂರ್ಣವಾಗಿ ಅನುಭವಾತ್ಮಕವಾಗಿ ಕಲಿಬೇಕು. ಅಂದ್ರೆ ಪ್ರತಿಯೊಂದನ್ನು ತಾವು ಕಂಡಿಡ್ಕೊಳ್ಳೋ ಅಂತ ಒಂದು ಸಾಮರ್ಥ್ಯ ಬೇಕು. ಆ ಸಾಮರ್ಥ್ಯ ತೊಡಗಿಸೋದಕ್ಕೋಸ್ಕರ ನಮ್ಮ ಸಂಸ್ಥೆ ಪ್ರಯೋಗ ಸಂಸ್ಥೆ ಹದಿನೈದು ಹತ್ತು ವರ್ಷದಿಂದ ಪ್ರಾರಂಭ ಆಯಿತು. ಅದರಲ್ಲಿ ಸಾಕಷ್ಟು ಪೈಲಟ್ಸ್ ಮಾಡಿ ಈ ತರಹ ಅಂದ್ರೆ ಅನುಭವಾತ್ಮಕವಾಗಿ ವಿಜ್ಞಾನವನ್ನು ಕಲಿತಾಗ ಏನ್ ಲಾಭ ಆಗುತ್ತೆ, ಮಕ್ಕಳು ಹೇಗೆ ಕಲಿತಾರೆ, ಅದ್ರ ಬಗ್ಗೆ ಸಂಶೋಧನೆ ಮಾಡಿ ನಮ್ದೊಂದು ನೂರ ಅರವತ್ತು ಮಂದಿ ಇರ್ತಕ್ಕಂಥ ಒಂದು ಸಂಸ್ಥೆ, ವಿಜ್ಞಾನಿಗಳು ತಂತ್ರಜ್ಞಾನಿಗಳು ಎಲ್ಲ ಇದ್ದಾರೆ. ನಾವು ಏನು ಮಾಡಿದ್ದೀವಿ, ಈಗ ಒಂದು ಹನ್ನೊಂದು ಸಾವಿರ ಮಕ್ಕಳಿಗೆ ಇಡೀ ಸ್ಟೇಟಲ್ಲಿ, ಅದರಲ್ಲೂ ಒಂದು ಹತ್ತು ಸಾವಿರ ಮಕ್ಕಳು ಸರ್ಕಾರಿ ಶಾಲೆ ಮಕ್ಕಳು, ಅವರಿಗೆ ಈ ಮಾರ್ಗ ಇದೇ ಮೂಲಕ ವಿಜ್ಞಾನದ ಕಲಿಕೆಗೆ ಅನುವು ಮಾಡಿಕೊಟ್ಟು ಮುಂದೆ ಹೀಗೆ ಇನ್ನೂ ಹೆಚ್ಚು ಹೆಚ್ಚೆ ಹೆಚ್ಚು ಹೆಚ್ಚು ಸಂಶೋಧನೆ ಆಗ್ಬೇಕಿದ್ರ ಬಗ್ಗೆ, ಮತ್ತೆ ಹೆಚ್ಚು ಮಕ್ಕಳಿಗೆ, ಅದರಲ್ಲೂ ಯಾರು ಇದರಿಂದ ವಂಚಿತರಾಗಿರ್ತಾರೋ ಸಮಾಜದಲ್ಲಿ ಅಂಥವರಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ನಾವು ಹೊರಗಡೆ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ನಾವು ಇದನ್ನು ವಿಶ್ ವಿಸ್ತಾರಗೊಳಿಸ್ಕೊಂಡು ನಾವು ಸರ್ವಿಸ್ ಮಾಡಬೇಕು ಅಂತಿದ್ವು. ಅಷ್ಟರಲ್ಲಿ ನಮ್ಮ ಕರಣ್ ಅವರ ಸಂಸ್ಥೆ ಬಂದು ಸೋಮನಹಳ್ಳಿ ಎಜುಕೇಶನ್ ಸೊಸೈಟಿ ಇಲ್ಲಿ ಮಾಡ್ಬೋದು ಅಂದಾಗ ನಮ್ಗೆ ಅದಕ್ಕಿಂತ ದೊಡ್ಡ ಸಂತೋಷ ಇಲ್ಲ. ನಾವೀಗ ಅವರ ಒಂದು ಭಾಗವಾಗಿ ನಾವು ಇಲ್ಲಿ ಕೆಲಸ ಮಾಡೋದಕ್ಕೆ ತುಂಬ ಅತ್ಯುತ್ತಮವಾದ ಲ್ಯಾಬ್ಸ್ ಮಾಡಿದ್ದಾರೆ. ಮತ್ತೆ ಡೀಟೇಲ್ಸ್ ಆಗಲೇ ಹೇಳಿದ್ದಾರೆ, ಎಷ್ಟು ಎಷ್ಟು ಸಾವಿರ ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸ ಸಿಗಬೇಕು ಅಂತ. ಇದೆಲ್ಲ ಮಾಡಿಕೊಟ್ಟಿರೋದಕ್ಕೆ ನಾವು ಈ ಸೋಮನಹಳ್ಳಿ ಎಜುಕೇಶನ್ ಸೊಸೈಟಿಗೆ ತುಂಬ ಕೃತಜ್ಞರು. ಮತ್ತು ನಮ್ಮ ಕೆಲಸವನ್ನು ಇನ್ನೂ ಹೆಚ್ಚು ಹೆಚ್ಚು ಮಣ್ ಮದ್ದೂರು ಮತ್ತು ಸುತ್ತಮುತ್ತಲ ಭಾಗದ ಶಾಲೆಗಳಿಗೆ, ಅದರಲ್ಲೂ ತುಂಬ ಬಡ ಮಕ್ಕಳು ಇರ್ತಕ್ಕಂಥ ಒಂದು ವ್ಯವಸ್ಥೆಗಳಲ್ಲಿ ನಮಗೆ ಒಂದು ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಈ ಸೋಮನಹಳ್ಳಿ ಎಜುಕೇಶನ್ ಸೊಸೈಟಿಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.